ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಗಣಿತದ S.A 1 question paper ನಲ್ಲಿ ಬಂದಿರತಕ್ಕಂಥ ಈ 22ನೇ ಕ್ವಶನ್ ಅನ್ನ ನಾವೀಗ ಸಾಲ್ವ್ ಮಾಡ್ತಾ ಇದ್ದೀವಿ. ನೋಡಿ, ಸಮಾಂತರ ಶ್ರೇಣಿಯಲ್ಲಿ ಇಂದ ಬಂದಿರತಕ್ಕಂಥ ಈ ಪಾಠದ ಒಂದು ಕ್ವಶನ್ ಆಗಿರುತ್ತೆ. ಸೊ ಇಲ್ಲಿ ಮೊದಲ ಪದ 5, ಕೊನೆಯ ಪದ 32 ಆಗಿರುವ ಒಂದು ಸಮಾಂತರ ಶ್ರೇಣಿಯ ಮೊದಲ 10 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಸೊ ಮೊದಲನೇದಾಗಿ ಇಲ್ಲಿ ಪರಿಹಾರ ನೋಡ್ಕೊಳ್ಳಿ. ಸೊ ಮೊದಲನೇ ಪದ A is equals to 5 ಮೊದಲನೇ ಪದ. ಸೊ ನೆಕ್ಸ್ಟ್ ಕೊನೆಯ ಪದ, ಕೊನೆಯ ಪದ ಅಂದ್ರೆ ಎ ಎನ್ ಅಂತ ತಗೊಂತೀವಿ. ಸೊ ಇದು 32 ಆಗಿರುತ್ತೆ. ಸೊ ಹಾಗಾದ್ರೆ ಇಲ್ಲಿ 10 ಪದಗಳ ಮೊತ್ತ ಅಂತ ಹೇಳ್ತಾನೆ. 10 ಪದಗಳ ಮೊತ್ತ, so that equals to S10. So ಇದನ್ನ ನಾವೀಗ ಕಂಡುಹಿಡಿಯಬೇಕು. ಸೊ ಇದಕ್ಕೆ ಸರಳವಾದ ಸೂತ್ರ, ಮೊದಲನೇ ಪದ ಮತ್ತು ಕೊನೆಯ ಪದವನ್ನ ಕೊಟ್ಟಾಗ ಮೊತ್ತವನ್ನ ಕಂಡುಹಿಡಿಯುವಂತ ಸೂತ್ರ ಏನಾಗುತ್ತೆ? S n equals to n by 2 ಆವರಣ A plus A N. So ಈ ಒಂದು ಸೂತ್ರವನ್ನು ಬಳಸ್ಕೊಂಡು ಸರಳವಾಗಿ ನಾವು ಇದನ್ನ ಕಂಡುಹಿಡಿಬಹುದು. ಸೊ ಇಲ್ಲಿ ಎನ್ ಏನಾಗಿರ್ತದೆ? 10 ಅಂತ ತಗೊಂಡಿದೆ, ಯಾಕಂದ್ರೆ ಮೊದಲ 10 ಪದಗಳನ್ನು ಕಂಡುಹಿಡಬೇಕಾಗಿರೋದ್ರಿಂದ ಎನ್ ಅಂದ್ರೆ 10. ಸೊ ಎಸ್ 10 is equals to 10 by 2 ಆವರಣ ಎ ಅಂದ್ರೆ ಸೊ ಮೊದಲನೇ ಪದ 5 ಪ್ಲಸ್ ಕೊನೆಯ ಪದ 32. That equals to 2 1 2 5, so 5 ಉಳಿತು. ಸೊ 5 ಪ್ಲಸ್ 32 37 ಆಯಿತು. ಸೊ ನೆಕ್ಸ್ಟ್ ಇವುಗಳನ್ನು ಗುಣಿಸ್ಕೊಬೇಕು. ಸೊ ಏಳೈದಲೆ 35 ಪ್ಲಸ್ 7, 5 3 15 ಪ್ಲಸ್ 1 185. ಸೊ 10 ಪದಗಳ ಮೊತ್ತ ಏನಾಗುತ್ತೆ? 185 ಆಗುತ್ತೆ. ಈಗ ಮಕ್ಕಳ 22ನೇ ಕ್ವಶನ್ ನೋಡಿದ್ವಿ. ಈಗ 23ನೇ ಕ್ವಶನ್ ಈ ರೀತಿ ಇರ್ತದೆ ನೋಡೋಣ. ಕೊಟ್ಟಿರೋ ಚಿತ್ರದಲ್ಲಿ ಡಿಇ ಮತ್ತು ಎ ಸಿ ಏನಾಗಿದ್ದಾವೆ? ಸಮಾಂತರವಾಗಿದ್ದಾವೆ ಮತ್ತು ಡಿ ಎಫ್ ಮತ್ತು ಎ ಗಳು ಸಮಾಂತರವಾಗಿದ್ರೆ BF by FE is equals to BE by EC ಎಂದು ಸಾಧಿಸಿ ಅಂತ ಹೇಳ್ತಾರೆ. ಸೊ ಮೊದಲನೇದಾಗಿ ಇಲ್ಲಿ ಒಂದು ಚಿತ್ರದ ಮುಖಾಂತರ ನಾವಿಲ್ಲಿ ಸಪರೇಟ್ ಮಾಡಿಕೊಂಡು ನೋಡ್ಕೋಬೇಕಾಗುತ್ತೆ. ಈಗಾಗಲೇ ಚಿತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ಸ್ವಲ್ಪ ಗಮನಿಸ್ರಿ. ಸೊ ಇದನ್ನ ಎ ಇ ಮತ್ತು ಇದನ್ನ ಬಿ ತಗೊಂತಾ ಇದ್ದೀನಿ. ಸೊ ಎ ಇ ಇಲ್ಲಿ ನೋಡ್ತಾ ಇದ್ರೆ ಎರಡು ಆರೋ ಮಾರ್ಕ್ಗಳನ್ನ ತೋರಿಸ್ತಾ ಇದ್ದಾರೆ. ಎರಡು ಆರೋ ಮಾರ್ಕ್ಗಳನ್ನ ನಾನು ತಗೋತಾ ಇದ್ದೀನಿ. ಸೊ ಇದಕ್ಕೆ ಸಮಾಂತರವಾಗಿ ಯಾವುದಿದೆ? ಡಿ ಎಫ್ ಇದೆ. ಸೊ ಡಿ ಮತ್ತು ಎಫ್. ಸೊ ಇಲ್ಲಿನೂ ಕೂಡ ಅದೇ ಇದೆ, ಡಿ ಎಫ್ ಮತ್ತು ಎ ಗಳು ಏನಾಗಿದ್ದಾವೆ? ಸಮಾಂತರವಾಗಿದ್ದಾವೆ. ಸೊ ಇಲ್ಲಿ ಇದರ ಮುಖಾಂತರ ನಾವು ಈ ಚಿತ್ರದ ಮುಖಾಂತರ ಏನು ಅರ್ಥ ಮಾಡ್ಕೊಂತೀವಿ ಅಂತಂದ್ರೆ ಇಲ್ಲಿ ಥೇಲ್ಸ್ನ ಪ್ರಮೇಯವನ್ನ ನಾವಿಲ್ಲಿ ಹಾಕೊಂತೀವಿ. ಸೊ ನೋಡೋಣ, ಫಸ್ಟ್ ಮೊದಲನೇದಾಗಿ ಪರಿಹಾರ ದತ್ತಾಂಶಗಳನ್ನ ಈಗಾಗಲೇ ಕೊಟ್ಟಿದ್ದಾನೆ. BE ಮತ್ತು ಎ ಸಿಗಳು ಸಮಾಂತರವಾಗಿದ್ದಾವೆ, DF ಮತ್ತು ಎ ಇಗಳು ಸಮಾಂತರವಾಗಿದ್ದಾವೆ. ಸೊ ಹಾಗಾದ್ರೆ ಇಲ್ಲಿ ನಾವೇನ್ ಮಾಡ್ತಾ ಇದೀವಿ? ಥೇಲ್ಸ್ನ ಪ್ರಮೇಯವನ್ನ ಅನ್ವಯಿಸಿದಾಗ ಥೇಲ್ಸ್ನ ಪ್ರಮೇಯ ಏನ್ ಹೇಳ್ತದೆ? ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಎರಡು ಬದಿಯಲ್ಲಿ ಎರಡು ಬಿಂದುಗಳಲ್ಲಿ ಎಳೆದಂತಹ ಒಂದು ಸಮಾಂತರವಾಗಿ ಎಳೆದಂತಹ ರೇಖೆಯನ್ನು ಮಾಡ್ತಾ ಇದೆ, ಉಳಿದೆರಡು ಬಾಹುಗಳನ್ನ ಸಮಾನುಪಾತದಲ್ಲಿ ವಿಭಾಗಿಸ್ತಾ ಇದೆ. ಸೊ ಉಳಿದೆರಡು ಬಾಹುಗಳಂದ್ರೆ ಈ ಬಾಹುವಿಗೆ ಇದನ್ನ ಸಮಾಂತರವಾಗಿ ಹಾಕಿದಾಗ ಎ ಬಿ ಮತ್ತು ಡಿಇ ಗಳನ್ನ ಸಮಾನುಪಾತದಲ್ಲಿ ವಿಭಾಗಿಸ್ತಾ ಇದೆ ಅಂತ. ಸೊ ಹಾಗಾಗಿ ನಾವು ಮೊದಲನೇದಾಗಿ ತ್ರಿಭುಜ ABE ನಲ್ಲಿ ತಗೊಂಡ್ವಿ. ಸೊ ಇಲ್ಲಿ AE ಮತ್ತು DF ಗಳು ಏನಾಗ್ತಾ ಇದಾವೆ? ಸಮಾಂತರವಾಗ್ತಾ ಇದಾವೆ. ಹಾಗಾಗಿ ಥೇಲ್ಸ್ನ ಪ್ರಮೇಯದ ಪ್ರಕಾರ ಇಲ್ಲೇನಾಗ್ತದೆ? ಸೊ ನೋಡಿ, BD divided by DA is equals to BF divided by FE ಆಗುತ್ತೆ, ರೈಟಾ? ಸೊ ಈ ರೀತಿಯಾಗಿ ಇಲ್ಲಿ ಥೇಲ್ಸ್ನ ಪ್ರಮೇಯವನ್ನು ನಾವಿಲ್ಲಿ ಅಪ್ಲೈ ಮಾಡ್ತೀವಿ. ಸೇಮ್ ಮತ್ತೆ ಇದೇ ರೀತಿಯಲ್ಲೇ ಇದನ್ನ ಮತ್ತೆ ಬರ್ತೀವಿ. ಈ ಚಿತ್ರದಿಂದ ಮತ್ತೆ ಎಕ್ಸ್ಟ್ರಾಕ್ಟ್ ಮಾಡ್ಕೊಂತೀನಿ ನಾನು, ನೋಡಿ. ಸೊ ಮತ್ತೊಮ್ಮೆ ನಾನು ಇನ್ನೊಂದು ಹೊಸ ತ್ರಿಭುಜವನ್ನು ಬರ್ಕೊಂತೀನಿ. ಸೊ ಯಾವುದಪ್ಪ ಅಂದ್ರೆ ನೋಡಿ, AC line ಇದೆ, AC line. So AC line ಇದೆ. ಸೊ ಇದನ್ನ AC ಬರ್ಕೊಂತೀನಿ. ನೆಕ್ಸ್ಟ್ ಇದಕ್ಕೆ ಸಮಾಂತರವಾಗಿ ಯಾವುದಿದೆ? DE ಇದೆ. ಸೊ DE ಅನ್ನ ಸಮಾಂತರವಾಗಿ ಬರಿತಾ ಇದ್ದೀನಿ. AC ಸಮಾಂತರ DC. So ತ್ರಿಭುಜ ಮತ್ತೆ ನಾನು ಇದನ್ನ ಬಿ ಅಂತ ತಂತೀನಿ. ತ್ರಿಭುಜ ABC ನಲ್ಲಿ ಏನಾಗಿದೆ? ಬಾಹು DE ಮತ್ತು AC ಗಳು ಏನಾಗಿದ್ದಾವೆ? ಸಮಾಂತರವಾಗಿದ್ದಾವೆ. ಸೇಮ್ ಮತ್ತೆ ಥೇಲ್ಸ್ನ ಪ್ರಮೇಯ ಮತ್ತೆ ಇಲ್ಲಿ ಅಪ್ಲೈ ಮಾಡ್ಕೊಂತೀವಿ. ಥೇಲ್ಸ್ನ ಪ್ರಮೇಯದ ಪ್ರಕಾರ ಏನಾಗುತ್ತದೆ? ಯಾವುದಾದ್ರೂ ಒಂದು ಬಾಹುವಿಗೆ ಎಳೆದಂತ ಸಮಾಂತರ ರೇಖೆಯು ಉಳಿದೆರಡು ಬಾಹುಗಳನ್ನ ಸಮಾನುಪಾತದಲ್ಲಿ ವಿಭಾಗಿಸ್ತಾ ಇದೆ ಅಂತ ಹೇಳ್ತೀವಿ. ಸೇಮ್ ಮತ್ತೆ ಏನ್ ಮಾಡ್ತೀವಿ ನಾವು? BD ಅಂದ್ರೆ ಈ ಬಾಹು divided by DA is equals to BE divided by EC. So ಈ ರೀತಿಯಾಗಿ ನಾವಿಲ್ಲಿ ಸಮೀಕರಣಗಳನ್ನು ತಗೊಂತೀವಿ. ಸೊ ಇದು ಮೊದಲನೇ ಸಮೀಕರಣ ಅಂತ ಹೇಳ್ತೀವಿ, ಇದನ್ನ ಎರಡನೇ ಸಮೀಕರಣ ಅಂತ ಹೇಳ್ತೇವೆ. ಸೊ ಇವುಗಳಿಂದ ನಾವು ನೋಡ್ತಾ ಇದೀವಿ, BD divided by DA is equals to BF by FE ಆಗಿದೆ. ಸೇಮ್ ಅದೇ ರೀತಿ ಎರಡನೇ ಸಮೀಕರಣ ಹೇಳ್ತದೆ, BD divide by DA is equals to BE by EC ಆಗಿದೆ. ಸೊ ಇದರ ಅರ್ಥ ಏನಪ್ಪಾ ಅಂದ್ರೆ A is equals to B, A is equals to C ಆದ್ರೆ ಆಟೋಮೆಟಿಕ್ಲಿ ಏನಾಗ್ತದೆ? B is equals to C ಆಗ್ತದೆ. ಸೊ ಸಮೀಕರಣ 1 ಮತ್ತೆ 2ರಿಂದ, ಸೊ ಇವೆರಡು ಬಲಭಾಗದಲ್ಲಿರ್ತಕ್ಕಂಥ ಎಡಭಾಗದಲ್ಲಿರ್ತಕ್ಕಂಥ ಎರಡು ಅಂಶಗಳು ಸಮ ಆದಾಗ ಬಲಭಾಗದಲ್ಲಿರುವಂತಹ ಅಂಶಗಳು ಕೂಡ ಸಮ ಆಗ್ತವೆ. ಸೊ ಅದರಿಂದ ನಾವೇನ್ ಮಾಡ್ತೀವಿ? BF divided by FE is equals to BE divided by EC ಅಂತ. ಸೊ ಈ ರೀತಿಯಾಗಿ ನಾವು ಈ ಒಂದು ಹೇಳಿಕೆ ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳನ್ನ ಸಾಧಿಸ್ತೇವೆ. ಸೊ ಈ ರೀತಿಯಾಗಿ ಇನ್ನೂ ಹಲವಾರು ವಿಡಿಯೋಸ್ಗಳನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಓಕೆ, ಸೊ ಈಗ ಅದೇ 23ನೇದರಲ್ಲಿ ಮತ್ತೊಂದು ಆಯ್ಕೆ ಕ್ವಶನ್ ಅನ್ನು ಕೇಳಿದ್ದಾನೆ ನೋಡಿ. ಕೊಟ್ಟಿರುವ ಚಿತ್ರದಲ್ಲಿ ABCD ಒಂದು ತ್ರಾಪಿಜ್ಯವಾಗಿದ್ದು AB ಮತ್ತು DC ಗಳು ಏನಾಗಿದ್ದಾವೆ ಅಂತಂದ್ರೆ ಸಮಾಂತರ ರೇಖೆಗಳಾಗಿದ್ದಾವೆ. ಹಾಗಾದ್ರೆ AC ಮತ್ತು BD ಕರ್ಣಗಳು, AC ಮತ್ತು BD ಕರ್ಣಗಳು ಒಂದನ್ನೊಂದು O ಬಿಂದುವಿನಲ್ಲಿ ಪರಸ್ಪರ ಛೇದಿಸುತ್ತವೆ. ಹಾಗಾದ್ರೆ ತ್ರಿಭುಜ AOB ಮತ್ತು ತ್ರಿಭುಜ COD ಇವೆರಡು ಸಮರೂಪಿಗಳಂತೂ ಸಾಧಿಸಿ ಅಂತ ಹೇಳ್ತಾನೆ. ನೆನ್ಪಿಟ್ಕೊಳ್ಳಿ ಮಕ್ಕಳೇ. ಸೊ ಸಮರೂಪಿಗಳಂದ ತಕ್ಷಣನೇ ನಮ್ಮ ತಲೆಯಲ್ಲಿ ಯಾವ್ಯಾವ ಬರ್ಬೇಕು ಕಾನ್ಸೆಪ್ಟ್ ಅಂತಂದ್ರೆ ಕೋನ, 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 ನೆಕ್ಸ್ಟ್ ಬಾಹು, ಕೋನ, ಬಾಹು, ಮತ್ತೆ ಕೋನ, ಬಾಹು, ಕೋನ. ಈ ಮೂರು ಸಿಮಿಲಾರಿಟಿ ಕ್ರೈಟೀರಿಯಾಸ್ ಅಂತ ಏನ್ ಕರಿತೀವಿ ಅಂದ್ರೆ ನಿರ್ಧಾರಕ ಗುಣಗಳಂತ ಏನ್ ಕರಿತೀವಿ. ಸೊ ಈ ಮೂರು ಗುಣಗಳಿಂದ ಯಾವ್ದಾದ್ರು ಒಂದು ಗುಣದಿಂದ ಏನ್ ಮಾಡ್ಬೋದು, ಇವೆರಡನ್ನ ಸಮರೂಪಿಗಳಂತ ನಾವು ಸಾಧಿಸಬಹುದು. ಸೊ ಮೊದಲನೇದಾಗಿ ದತ್ತಾಂಶವನ್ನ ನಾವು ನೋಡ್ತೇವೆ. ಸೊ ಚಿತ್ರದಲ್ಲಿ ABCD ಒಂದು ತ್ರಾಪಿಜ್ಯ ಆಗಿದೆ. ABCD ಒಂದು ತ್ರಾಪಿಜ್ಯ, ಜೊತೆಗೆ AB ಮತ್ತು DC ಏನಾಗಿದ್ದಾವೆ, ಪರಸ್ಪರ ಸಮಾಂತರ ರೇಖೆಗಳಾಗಿವೆ. ಸೊ ಇಲ್ಲಿ ಸಾಧಿಸಬೇಕಾಗಿರೋದೇನಪ್ಪಾ ಅಂದ್ರೆ ತ್ರಿಭುಜ AOB ಮತ್ತು ತ್ರಿಭುಜ COD ಅನ್ನ ಸಮರೂಪಿಗಳಂತ ಸಾಧಿಸಬೇಕಾಗಿದೆ. ಸೊ ಹಾಗಾಗಿ ನಾನು ಈಗ ಸಾಧನೆಗೆ ಹೋದಾಗ ಯಾವ್ಯಾವ ತಗೋಬೇಕು ಅಂದ್ರೆ ತ್ರಿಭುಜ AOB ಮತ್ತು ತ್ರಿಭುಜ COD ಗಳಲ್ಲಿ ಇವೆರಡರಲ್ಲೇ ನಾನು ಈಗ ಏನ್ ಮಾಡ್ಬೇಕು, ಇವೆರಡನ್ನೇ ಸಮರೂಪಿಗಳಾಗಿ ಮಾಡ್ಬೇಕಾಗಿರೋದ್ರಿಂದ ಸೊ ಇವು ಎರಡುಗಳನ್ನೇ ನಾವು ಏನ್ ಮಾಡ್ಬೇಕು ಈಗ ಪರಿಗಣಿಸಬೇಕಾಗುತ್ತೆ. ಹಾಗಾದ್ರೆ ಮೊದಲನೇದಾಗಿ ನೀವು ನೋಡ್ತಾ ಇದ್ರೆ ಇಲ್ಲಿ AB ಮತ್ತು CD ಗಳು ಏನಾಗಿದ್ದಾವೆ, ಸಮಾಂತರ ರೇಖೆಗಳಾಗಿದ್ದಾವೆ. ಸೊ ಯಾವಾಗಲೂ ಕೂಡ ಸಮಾಂತರ ರೇಖೆಗಳು ಈ ರೀತಿ ಇದ್ದಾಗ ಅದ್ರ ಮೇಲೆ ಛೇದಿಸ್ತಕ್ಕಂಥ ಒಂದು ರೇಖೆ ಛೇದನೆ ಆದಾಗ ಸುಮಾರು ಇಲ್ಲಿ ಮೇಲ್ಗಡೆ 4 ಕೋನಗಳು ಉಂಟಾಗ್ತವೆ, ಇಲ್ಲಿ ಕೂಡ 4 ಕೋನಗಳು ಉಂಟಾಗ್ತವೆ. ಸೊ ಇವುಗಳಲ್ಲಿ ವಿಶೇಷವಾದಂತಹ ಕೋನಗಳು ಉಂಟಾಗ್ತವೆ. ಅದರೊಳಗಡೆ ಪರಸ್ಪರ ಸಂಗಾಮಿಕ ಕೋನ ಇರ್ಬೋದು, ಜೊತೆಗೆ ಪರ್ಯಾಯ ಕೋನಗಳಿರ್ಬೋದು ಅಥವಾ ಅನುರೂಪ ಕೋನಗಳಿರ್ಬೋದು. ಸೊ ಇವುಗಳನ್ನ ನಾವೀಗ ಏನ್ ಮಾಡ್ಬೇಕಾಗುತ್ತೆ, ತಗೋಬೇಕಾಗುತ್ತೆ. ಸೊ ಅದರೊಳಗಡೆ ಮೊಟ್ಟ ಮೊದಲನೇದಾಗಿ ಬರತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಪರ್ಯಾಯ ಕೋನಗಳು ಅಂತ ಏನ್ ಕರಿತೀವಿ ನಾವು. ಸೊ ಪರ್ಯಾಯ ಕೋನಗಳಿಗೆ ನಾವು ಒಂದು ಸಿಂಬಲ್ ಅನ್ನ ನೆನ್ಪಿಟ್ಕೋಬೇಕು. ಅದು ಯಾವ್ದಪ್ಪ ಅಂದ್ರೆ ಝೆಡ್ ಅಂತ, ರೈಟ್? ಸೊ ಈ ಝೆಡ್ ಸಿಂಬಲ್ ಅನ್ನ ಸರಿಯಾಗಿ ನಾವು ನೆನ್ಪಿಟ್ಕೋಬೇಕು. ಸೊ ಝೆಡ್ ಅಥವಾ ಉಲ್ಟಾ ಝೆಡ್ ಎರಡು ಕೂಡ ಇದ್ರೊಳಗಡೆ ಬರ್ತವೆ. ಸೊ ಝೆಡ್ ಅಥವಾ ಉಲ್ಟಾ ಝೆಡ್, ಇಲ್ಲಿ ನೋಡಿ, ಇಲ್ಲಿ ಎರಡು ಕೋನಗಳು ಉಂಟಾಗ್ತದೆ, ಇಲ್ಲೊಂದು ಇಲ್ಲೊಂದು ಕೋನ ಉಂಟಾಗ್ತದೆ, ಇಲ್ಲೊಂದು ಇಲ್ಲೊಂದು ಕೋನ ಉಂಟಾಗ್ತದೆ. ಸೊ ಝೆಡ್ ಆಕೃತಿಯಲ್ಲಿ ಇರ್ತಕ್ಕಂತಹ ಕೋನಗಳು ಪರ್ಯಾಯ ಕೋನಗಳು ಅಂತ ಅನ್ಸ್ಕೊಂತವೆ. ಯಾವಾಗ ಇವೆರಡು ರೇಖೆಗಳು ಸಮಾಂತರವಾಗಿದ್ದು ಇದರಲ್ಲಿ ಉಂಟಾಗಿರುವಂತಹ ಒಂದು ಛೇದನೆ. ಇಲ್ಲಿ ನೋಡ್ರಿ, ಇದನ್ನ ನೀವು ನೋಡಿದಾಗ ಇಲ್ಲಿ ನಿಮ್ಗೆ ಗೊತ್ತಾಗ್ತದೆ ABO, ಅನ್ನುವಂಥದ್ದು ಒಂದು ಕೋನ ಉಂಟಾಗಿದೆ. ಅದೇ ರೀತಿ ODC ಅನ್ನುವಂಥದ್ದು ಮತ್ತೊಂದು ಕೋನ ಉಂಟಾಗಿದೆ. ಸೊ ಇವೆರಡನ್ನ ನೀವು ಸರಿಯಾಗಿ ಗಮನಿಸಿದಾಗ ಇದು ಒಂದು ಝೆಡ್ ಆಕೃತಿಯಲ್ಲಿ ಉಂಟಾಗಿದೆ. ಹಾಗಾದ್ರೆ ಇದು ಎಂತ ಕೋನ ಆಗ್ತದೆ? ಪರ್ಯಾಯ ಕೋನ ಆಗ್ತದೆ. ಪರ್ಯಾಯ ಕೋನಗಳು ಸಮ ಯಾವಾಗ ಆಗ್ತವೆ ಅಂತಂದ್ರೆ AB ಮತ್ತು CD ಗಳು ಏನಾಗಿರ್ತವೆ? ಸಮಾಂತರವಾಗಿದ್ದಾಗ ಅದು ಸಮಗಳಾಗ್ತವೆ ಅಂತ. ಸೊ ಹಾಗಾಗಿ ಕೋನ ABO is equals to ODC, ODC. So ಇದಕ್ಕೆ ಕಾರಣ ಏನು ಕೊಡ್ತೀವಿ ನಾವು? ಪರ್ಯಾಯ ಕೋನಗಳು ಅಂತ ಕರಿತೀವಿ. ನೆಕ್ಸ್ಟ್ ಅದೇ ರೀತಿಯಾಗಿ ಈಗ ನೋಡ್ರಿ, ನಾ ಈಗ ಜಸ್ಟ್ ಸೀದಾ ಜೆಡ್ ಹೇಳಿದೆ, ಇನ್ನೊಂದು ಉಲ್ಟಾ ಜೆಡ್ ಬರ್ತದೆ ನೋಡಿ. ಇಲ್ಲಿ ನೋಡ್ಕೊಳ್ಳಿ, BAO ಒಂದು, ನೆಕ್ಸ್ಟ್ ಇದು ಕಂಟಿನ್ಯೂ OCD, ಅಂದ್ರೆ BAO ಇದೊಂದು ಕೋನ, ಆಮೇಲೆ OCD ಇದೊಂದು ಕೋನ. ಸೊ ಇದನ್ನು ಕೂಡ ಉಲ್ಟಾ ಜೆಡ್ ಶೇಪ್ ನಲ್ಲಿ ಇದೆ ನೋಡಿ. ಸೊ ಇದನ್ನು ಕೂಡ ಏನಾಗ್ತದೆ? ಪರ್ಯಾಯ ಕೋನಗಳಾಗ್ತವೆ. AB ಮತ್ತು CD ಗಳು ಸಮಾಂತರವಾಗಿರೋದ್ರಿಂದ ಇದು ಕೂಡ ಏನಾಗ್ತದೆ? ಸಮವಾಗ್ತದೆ ಅಂತ ಹೇಳ್ತೇವೆ. ಸೊ ಹಾಗಾಗಿ BAO is equals to ಯಾವ್ದು ಇನ್ನೊಂದು? OCD, OCD. So ಇದಕ್ಕೂ ಕಾರಣ ಸೇಮ್ ಪರ್ಯಾಯ ಕೋನಗಳು ಆಗಿರುತ್ತವೆ. ಸೊ ಈಗಾಗಲೇ ನಮಗೆ ಎರಡು ಕೋನಗಳು ಸಮ ಆಯ್ತು. ನೆಕ್ಸ್ಟ್ ಇನ್ನೊಂದು ಕೋನವನ್ನು ನಾವು ಹುಡುಕ್ಬಹುದು ಇದ್ರೊಳಗಡೆ. ಯಾವ್ದಪ್ಪ ಅಂದ್ರೆ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ AOB ಮತ್ತೊಂದು COD, AOB ಮತ್ತೊಂದು COD. ಇದನ್ನ ಎಂತ ಕೋನಗಳಂತ ಕರಿತೀವಿ ಅಂತಂದ್ರೆ ಇದು ಎಕ್ಸ್ ಆಕೃತಿಯಲ್ಲಿ ಇರ್ತಕ್ಕಂಥದ್ದು ನೆನ್ಪಿಟ್ಕೊಳ್ಳಿ. ಎಕ್ಸ್ ಆಕೃತಿಯಲ್ಲಿ ಉಂಟಾದಂತಹ ಕೋನಗಳು ಅಭಿಮುಖ ಶೃಂಗಾಭಿಮುಖ ಕೋನಗಳು ಅಂತ ಕರಿತೇವೆ. ಸೊ ಈ ರೀತಿ ಶೃಂಗಾಭಿಮುಖ ಕೋನಗಳು ಯಾವಾಗಲೂ ಕೂಡ ಇದಕ್ಕೆ ಸಮಾಂತರ ರೇಖೆಗಳು ಸಂಬಂಧ ಇಲ್ಲ. ಆದ್ರೂ ಕೂಡ ಏನಾಗ್ತವೆ? ಎರಡು ರೇಖೆಗಳು ಒಂದೊಂದು ಛೇದಿಸಿದಾಗ ಉಂಟಾದಂತಹ ಶೃಂಗಾಭಿಮುಖ ಕೋನಗಳು ಯಾವಾಗಲೂ ಸಮವಾಗಿರ್ತವೆ ಅಂತ ಹೇಳ್ತೇವೆ. ಸೊ ಹಾಗಾಗಿ ಕೋನ AOB is equals to ಕೋನ COD. ಇದಕ್ಕೆ ಕಾರಣ ಏನಾಗ್ತದೆ? ಶೃಂಗಾಭಿಮುಖ ಕೋನ ಅಂತ ಹೇಳ್ತೇವೆ, ರೈಟ್? ಸೊ ಹಾಗಾಗಿ ನೀವಿಲ್ಲಿ ನೋಡ್ತಾ ಇದ್ರೆ ನಮ್ಮ ಕ್ರೈಟೀರಿಯಾಗಳೇನಿದೆ, ನಿರ್ಧಾರಕ ಗುಣ, ಕೋನ ಕೋನ ಕೋನ, ಈ ಕೋನ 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 ನಿರ್ಧಾರಕ ಗುಣದಿಂದ ಸೊ ಮೂರು ಪರಸ್ಪರ ಅನುರೂಪ ಕೋನಗಳು ಏನಾಯ್ತು? ಸಮ ಆಯ್ತು. ಹಾಗಾಗಿ ಕೋನ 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 ನಿರ್ಧಾರಕ ಗುಣದಿಂದ ನಾವೇನಂತ ಹೇಳ್ಬೋದು? ಸೊ ತ್ರಿಭುಜ ಯಾವ್ಯಾವ ತಗೊಂಡಿದ್ದು ನಾವು? ತ್ರಿಭುಜ AOB ಮತ್ತೊಂದು ತ್ರಿಭುಜ COD, ಇವೆರಡು ಏನದು ಸಮರೂಪಿಗಳು ಆಯ್ತು ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ಸರಳವಾಗಿ ಇದನ್ನು ಕೂಡ ಎಕ್ಸಾಮಿನೇಷನ್, ಆನ್ಯುವಲ್ ಎಕ್ಸಾಮಿನೇಷನ್ ಅಲ್ಲೂ ಕೂಡ ಕೇಳೋ ಸಾಧ್ಯತೆಗಳು ತುಂಬಾ ಇದಾವೆ. ಯಾಕಂದ್ರೆ ಸಿಲೆಬಸ್ ರೆಡ್ಯೂಸ್ ಮಾಡಿರೋದ್ರಿಂದ ತ್ರಿಭುಜ ಚಾಪ್ಟರ್ ಮೇಲೆ ಬಹಳಷ್ಟು ಫೋಕಸ್ ಆಗುತ್ತೆ. ದಯವಿಟ್ಟು ಈ ರೀತಿ ಸಮಸ್ಯೆಗಳನ್ನ ತಾವೆಲ್ಲರೂ ಕೂಡ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.